ವಿಚಾರ ಸರ್, ನಾನು ಇಲ್ಲಿ ಬರೋಕ್ಕಿಂತ ಮುಂಚೆ ಈ ಪ್ರಕರಣದಲ್ಲಿ ಏನು DCP ಸಾಹೇಬ್ರಿದ್ದಾರೆ, ಗಿರೀಶ್ ಅಂತಕ್ಕಂಥವ್ರು, ಇವ್ರದ್ದು ನಾವು ವಿಚಾರಗಳು ತಿಳ್ಕೊಂಡೆ.
ಹಾಂ ಹ್ಮ್ ಹ್ಮ್ ಹ್ಮ್
ಇವರು ರಾಮನಗರ ಮತ್ತು CCBನಲ್ಲಿ ಕೆಲಸ ಮಾಡಿದ್ದಾರೆ, ಮತ್ತು ವೈಟ್ ಫೀಲ್ಡಲ್ಲಿ ಕೆಲಸ ಮಾಡಿದ್ದಾರೆ, ತುಂಬ ಒಳ್ಳೆ ಕೆಲಸಗಳು ಮಾಡಿದ್ದಾರೆ.
ಹ್ಮ್ ಹ್ಮ್
ಅವ್ರದ್ದು ಹಿಸ್ಟ್ರಿನ ತೊಗೊಂಡ್ರೆ ಸೊ ಇಂಥ ಇಂಥ
ಅಲ್ಲ, ಅದಕ್ಕಾಗಿನೇ ಹ್ಯಾಟ್ಸಪ್ ಹೇಳಿದ್ರು ರಾಜ್ಯದ ಜನ ಅವ್ರಿಗೆ.
ಇಲ್ಲ ಇಲ್ಲ
ಹಾಂ ಹಾಂ
ಅಧಿಕಾರಿಗಳ ಹಿನ್ನೆಲೆ ನೋಡಿದಾಗ ಅವ್ರು ವೈಟ್ ಫೀಲ್ಡಲ್ಲಿ ಕೆಲಸ ಮಾಡಬೇಕಾದ್ರೆ ಅಲ್ಲಿ ಕ್ರೈಮ್ ರೇಟೇ ತುಂಬ ಕಡಿಮೆ ಆಗಿತ್ತು. ಮತ್ತು ರಾಮನಗರಲ್ಲಿ ಕೆಲಸ ಮಾಡಿ ಹೆಂಗೆ ನಾನು ಅಲ್ಲಿ ಬರಬೇಕಾದ್ರೆ ಎಲ್ಲ ಚರ್ಚೆ ಮಾಡಬೇಕಾದ್ರೆ ನಾವು ತಿಳ್ಕೊಬೇಕಾಗ್ತದೆ, ಈಗ ಸುಮ್ಮನೆ ಮಾತಾಡೋದಲ್ಲ.
ಹ್ಮ್ ಹ್ಮ್
ಇಲ್ಲ ಅಲ್ಲ, ನಾನು 2013ರಿಂದ 2014ರವರೆಗೂ ಅವರ ಜೊತೆ ಕೆಲಸ ಮಾಡಿದ್ದೇನೆ.
ಓಕೆ
ಅವರು ಡೆಪ್ಯೂಟಿ ಕಮಿಷನರ್ ಪೊಲೀಸ್
ಸೊ ಅವ್ರದ್ದು
ಹಾಂ
ಆಗಿದ್ದರು.
ಹಿನ್ನೆಲೆ, ಎಸ್ಪೆಷಲಿ ಒಂದು ಪ್ರೊಫೆಷನ್ ಅವ್ರದ್ದು ಡ್ಯೂಟಿ ಹಿನ್ನೆಲೆ ನೋಡಿದಾಗ ತುಂಬ ಒಂದು ಒಳ್ಳೆ ಪಾಸಿಟಿವ್ ಆಗಿದೆ.
ಹ್ಮ್ ಕರೆಕ್ಟ್.
ಬಟ್ ಅಂಥ ಅಧಿಕಾರಿಗಳು ಇದ್ದಂಥ ಸಂದರ್ಭದಲ್ಲಿ ಸೊ ಈ ಒಂದು ಅನುಮಾನಗಳಿಗೆ ಕಾರಣ ಸಾರ್ವಜನಿಕರಲ್ಲಿ ಬರ್ಬೋದು.
ಹ್ಮ್
ಬಟ್ ಅಧಿಕಾರಿಗಳು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದಾರೆ. ವಿಶೇಷವಾಗಿ DCP ಮತ್ತು ಚಂದನ್ ಹೇಳಿದ್ದಾರೆ, ಅವರ ಒಂದು ಹಿನ್ನೆಲೆಯೂ ಒಂದು ಬಹಳ ಚೆನ್ನಾಗಿರೋದ್ರಿಂದ ಅನುಮಾನ
ಹ್ಮ್ ಹ್ಮ್ ಈಗ ಈ
ನನ್ನ
ಪಡ್ತಕ್ಕಂಥ ಇದು.
ಪ್ರಕರಣದಲ್ಲಿ ಅನುಮಾನ ಇನ್ನೊಂದು ಹಾಂ ಹಾಂ
ನನ್ನ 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 ಮಾಹಿತಿಯ ಪ್ರಕಾರ ಪೊಲೀಸ್ ಕಮಿಷನರ್ ಕೂಡ ಬಿ ದಯಾನಂದ್ ಅವರ ಹತ್ರನೂ ಕೂಡ ನಾನು ಸುಮಾರು 3-4 ಬಾರಿ ಕೆಲಸ ಮಾಡಿದ್ದೇನೆ.
ಹ್ಮ್ ಹ್ಮ್ ಓಕೆ
ಅವರು ಕೂಡ ಟಫ್ ಖಡಕ್ ಆಫೀಸರ್ ಅಂತ ಒಂದು. ಎರಡನೇದು DCP Girish ಅವರು ಕೂಡ DCP Girish ಅವರು ವೆಸ್ಟ್ L&Oದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಈಗ ಅವರ ಮಾನಿಟರ್, ಡೈರೆಕ್ಟ್ ಮಾನಿಟರ್ ಮೇಲೆ ತನಿಖಾಧಿಕಾರಿಗಳು ತನಿಖೆಯನ್ನು ಮಾಡ್ತಾ ಇದ್ದಾರೆ.
ಹ್ಮ್ ಓಕೆ. ಈ ಪ್ರಕರಣದಲ್ಲಿ ನಿನ್ನೆ ಓಕೆ ಅನ್ಕೊಳ್ತೀರಿ.
ಎಲ್ಲಿ ಎಡೋದಿಲ್ಲ ಅಂತ ನಾನು ಅಂದ್ಕೊಂಡಿದ್ದೇನೆ.
ಬಟ್ ಉಪೇಂದ್ರ ಅವರು ಅಸಮಾಧಾನ ಅವ್ರು ಹಾಕಿದ್ದಾರೆ. ಅದರಲ್ಲಿ ಕೆಲವೊಂದಿಷ್ಟು ಪಾಯಿಂಟ್ಗಳಿದೆ ಸರ್, ಅದ್ರ ಪಾಯಿಂಟ್ ಬಗ್ಗೆ ನಾವು ಮಾತನಾಡೋದಿದೆ. ಏನು ಗೊತ್ತಾ, ಈ ಹೈ ಪ್ರೊಫೈಲ್ ಕೇಸ್ ನಿಷ್ಪಕ್ಷಪಾತವಾದಂಥ ನಿರ್ಣಯ ಮತ್ತು ನ್ಯಾಯಕ್ಕಾಗಿ ಜನ ಕಾಯ್ತಿದ್ದಾರೆ. ಅವರು ಮಾಡಿರುವಂಥ ಒಂದು ಪಾಯಿಂಟ್. ಏನೇನೋ ಆತಂಕಗಳು, ಅನುಮಾನಗಳು, ಊಹಾಪೋಹಗಳು ಈ ಪ್ರಕರಣದಲ್ಲಿ ಹುಟ್ಕೊಳ್ತಾ ಇವೆ. ಒಬ್ಬ ಸೆಲೆಬ್ರಿಟಿ ಆಗಿರುವಂಥ ವ್ಯಕ್ತಿಗೆ ಇಂಥ ಅಸಮಾಧಾನಗಳು ಅಥವಾ ಅನುಮಾನಗಳು ಬರ್ತಾ ಇದ್ರೆ ಜನಸಾಮಾನ್ಯರು ಸಹಜವಾಗಿ ಬಂದೇ ಬರುತ್ತೆ.
ಸಾರ್ವಜನಿಕರ ವದಂತಿಗಳಿಗೆ ಅಥವಾ ಯಾವುದೇ ಒಂದು ಸೆಲೆಬ್ರಿಟಿ, ಇತರೆ ಸೆಲೆಬ್ರಿಟಿ ವದಂತಿಗಳಿಗೆ ಅದನ್ನು ನಾವು ಉತ್ತರ ಎಷ್ಟು ಮಟ್ಟಿಗೆ ಕೊಡಬೇಕು ಅಂತ ನನಗೆ ಗೊತ್ತಿಲ್ಲ.
ಓಕೆ
ನನಗೆ ಗೊತ್ತಿದ್ದ ಮಟ್ಟಿಗೆ ತನಿಖಾಧಿಕಾರಿ, ಈಗ ಇರುವಂಥ ತನಿಖಾಧಿಕಾರಿ ಅದು ಚಂದನ್ ಅಂತ ನಾನು ಕೇಳಿದ್ದೇನೆ, DYSP, ಅದು ಡೈರೆಕ್ಟ್ KSP ಬಂದಂಥವರು.
ACP
ಅವರಿಗೆ ಡೈರೆಕ್ಟ್ಲಿ ಮಾನಿಟರ್ ಬೈ ಒಂದು DCP Girish ಅವರು ಮತ್ತು ದಯಾನಂದ್ ಸರ್ ಅವರು ಕೂಡ ಅವ್ರಿಗೆ ಮಾನಿಟರ್ ಮಾಡ್ತಾರಿಂದ ಈ ತನಿಖೆ, ಪ್ರಕರಣ ತನಿಖೆ ಸರಿಯಾದ ದಾರಿಯಲ್ಲಿ ಹೋಗ್ತಾ ಇದೆ ಅಂದ್ಕೊಂಡು ಇದುವರೆಗೂ ಅವರು ಈಗಾಗಲೇ ಸ್ವಾಧೀನಪಡಿಸಿಕೊಂಡಂಥ ಟೆಕ್ನಿಕಲ್ ಎವಿಡೆನ್ಸಸ್ ಏನಿದೆ, ಟೆಕ್ನಿಕಲ್ ಮೆಟೀರಿಯಲ್ ಎವಿಡೆನ್ಸ್ ಏನಿದೆ, ನಿಜವಾಗ್ಲೂ ಅದ್ಭುತವಾದ ಒಂದು ಸಾಧನೆಯನ್ನು ಮಾಡಿದ್ದಾರೆ ಅಂತ ಅಂದ್ಕೊಂಡಿದ್ದೇನೆ. ಎಲ್ಲದರಲ್ಲೂ ಕೂಡ ನಾವೆಲ್ಲ ತಪ್ಪು ಊಹೆಯ ಮೇಲೆ ನಾವು ಒಂದು ಆ ತನಿಖೆಯಲ್ಲಿ ತಪ್ಪು ಕಾಣ್ತಕ್ಕಂಥ
ಅಂದ್ರೆ ಆಗ್ತಾ ಇರುವಂತ
ಅಲ್ಲ,
ಸರಿಯಲ್ಲ.
ಬೆಳವಣಿಗೆಗಳು ಹಾಗಿದೆ ಅಂತ.
ಏನಾಗಿದೆ, ನಮ್ಮ ರಾಜ್ಯದ ಕೆಲವು ಪ್ರಕರಣಗಳು ನೋಡಿದಾಗ ಈ ಥರ ಆಗಿದೆ.
ಹ್ಮ್ ಹ್ಮ್
ತುಂಬ ದೊಡ್ಡ ದೊಡ್ಡ ಹೈ ಪ್ರೊಫೈಲ್ ಕೇಸ್ಗಳಲ್ಲಿ ಆ ಥರದ ಪ್ರಭಾವಗಳು, ಒತ್ತಡಗಳು, ನಮ್ಮಲ್ಲಿ ಲಾಬಿ, ಹಣದ
ರಾಜಕಾರಣಿಗಳು, ಮಂತ್ರಿಗಳು, ಶಾಸಕರುಗಳು, ಪ್ರಭಾವಗಳು, ಒತ್ತಡಗಳು, ಲಾಬಿ.
ಅಲ್ಲ, ಎಲ್ಲೋ ಒಂದ್ ಕಡೆ
ಪ್ರಭಾವ ಆಗಿರ್ಬೋದು.
ಹಾ
ಆದರೆ ಈ ವಿಶೇಷವಾಗಿ ಈ ಪ್ರಕರಣದಲ್ಲಿ ಇದು start from the Chitradurga, ends with the Sumanahalli
ಹಾ ಹಾ RR Nagar, Sumanahalli dead body.
end dead body.
ಹೌದು.
ನಂತರದಲ್ಲಿ ಅದು ಯಾವ ಥರ ಡೈವರ್ಷನ್ ಅಂತ ಇದೆ ಅಂತಂದರೆ, ಈಗ ದರ್ಶನ್ ಅವರು ಹುಟ್ಟಿದ ಜಾಗಕ್ಕೂ ನೋಟೋಯ್ತು ಅದು ಸ್ಟೋರೀಸು ನಿಮ್ಮ ಮಾಧ್ಯಮಗಳಲ್ಲಿ.
ಹ್ಮ್
ಎಲ್ಲಿ ಹುಟ್ಟಿದ್ರು, ಏನೇನು ಮಾಡಿದ್ರು. ಈಗ ಇನ್ನೊಂದು ಯಾವುದೋ ಮೊನ್ನೆ ಪೇಪರಲ್ಲಿ ಓದ್ತಾ ಇದ್ದೆ, ಅವ್ರ ಜೊತೆಲಿದ್ದಂಥ ಒಬ್ಬ ಮ್ಯಾನೇಜರು ಅಥವಾ ಅವ್ರ ಆಪ್ತ ಸಹಾಯಕ 5 ವರ್ಷದಿಂದ ಅಥವಾ 4 ವರ್ಷ ನಾಪತ್ತೆ ಆಗಿದೆ.
ಅವ್ರೇನ ನಾಪತ್ತೆ ಆಗಿದ್ದಾರೆ. ಹೌದು ಹೌದು ಹೌದು.
ಈ ಥರ ಒಂದು ವಿಚಾರದಲ್ಲಿ ಏನಾಗಿದೆ, ಈ ಸನ್ನಿವೇಶದಲ್ಲಿ ಈ ಪ್ರಕರಣದಲ್ಲಿ ಯಾವುದೇ ಕಾರಣಕ್ಕೂ ತನಿಖೆ ತಪ್ಪು ದಿಕ್ಕು ಅಥವಾ ಡೈವರ್ಟ್ ಆಗ್ತಕ್ಕಂಥ ಚಾನ್ಸಸ್ ಕಡಿಮೆ ಇದೆ.
ಹ್ಮ್
ಏಕೆಂದರೆ ಒಂದು ವಿಚಾರಗಳು ಮತ್ತು ನಾನು ನೋಡ್ದಂಗೆ ಫಸ್ಟ್ ಟೈಮು ಇಷ್ಟು ಕಂಟಿನ್ಯೂಯಸ್ ಆಗಿ 4-5 ದಿವಸ ಒಂದು ವಾರದಿಂದ ಯಾವುದೇ ವಿಚಾರಗಳು ಕಂಟಿನ್ಯೂ ಇಷ್ಟೊಂದು ಇದಾಗಿರಲಿಲ್ಲ. ಹೊಸ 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 ಸುದ್ದಿಗಳು ಉಟ್ಕೊಂತ ಇದೆ ದರ್ಶನ್ ಅವ್ರ ಬಗ್ಗೆ ಬೆಳಗ್ಗೆದ್ರೆ.
ಹ್ಮ್ ಹ್ಮ್ ಹ್ಮ್
ಇವೆಲ್ಲ ಹಿನ್ನೆಲೆ ತಗೊಂಡಾಗ ಇಲ್ಲಿ ಪೊಲೀಸ್ನವ್ರಿಗೂ ಸಾಕಷ್ಟು ಸಾಮಾಜಿಕ ಮತ್ತು ಒಂದು ಕಾನೂನಾತ್ಮಕವಾಗಿ ಜಾಸ್ತಿ ಜವಾಬ್ದಾರಿ ಇರುತ್ತೆ.
ಹ್ಮ್
ಮತ್ತು ಇದನ್ನೆಲ್ಲ ನೋಡಿದ್ಮೇಲೆ ಜುಡಿಷಿಯಲ್ಲೂ ಅಷ್ಟೇ, ಅಲ್ಲೂ ಸಾಕಷ್ಟು ಜವಾಬ್ದಾರಿ ಇರುತ್ತೆ. ಏನಕ್ಕೆ ಜನಗಳು ನ್ಯಾಯಾಂಗ ವ್ಯವಸ್ಥೆಯನ್ನು ತುಂಬ ಗೌರವಿಸ್ತಾರೆ, ನಂಬ್ತಾರೆ.
ಹ್ಮ್ ಅದೇ ಆ ನ್ಯಾಯಾಂಗದ ವ್ಯವಸ್ಥೆ ಮೇಲೆ ಮತ್ತೊಂದು ನಂಬಿಕೆ ಬರಬೇಕಂದ್ರೆ ಈ ಪ್ರಕರಣದ ಶಿಕ್ಷೆ ಆಗ್ಬೇಕು ಅನ್ನೋದು ಜನಸಾಮಾನ್ಯರ ಆಗ್ರಹ.
ಖಂಡಿತ ಹಾಗಾಗಿ ಇಲ್ಲ ಅಂತಲೇ.